RCBಗೆ kl Rahul ಕೊಟ್ರು ಬಿಗ್ಗೆಸ್ಟ್ ಶಾಕ್. ಈ ಒಂದು ಸ್ಟೇಟ್ಮೆಂಟ್ ನ ಕೇಳಿದ್ರೆ ಪ್ರತಿಯೊಬ್ಬ RCB fans KL Rahul ಅವರ ಮೇಲೆ ಯಾವ ರೀತಿ ಕಮೆಂಟ್ಸ್ ಮಾಡ್ತಾರೆ ಅಂತೇಳಿ ನಾನು ವೇಟ್ ಮಾಡ್ತಾ ಇದ್ದೇನೆ. ಸೊ ಪ್ರತಿಯೊಬ್ಬ RCB fans get ready. ಮತ್ತು CSK ಗೆ ಒಂದು ಟ್ರೇಡ್ ಆಗ್ತಿರುವಂತಹ ಮ್ಯಾಟ್ರ್ ಗೊತ್ತಿರದೆ, ಆದ್ರೆ ರವಿಚಂದ್ರನ್ ಅಶ್ವಿನ್ ಮತ್ತೊಂದು ಬಿಗ್ ಬ್ಲಾಸ್ಟ್ ಮಾಡಿದರೆ. ಆಕ್ಚುಲಿ ಅಶ್ವಿನ್ ಕೊಟ್ಟಂತಹ ಆ ಒಂದು ಕ್ಲಾರಿಟಿ ಬಗ್ಗೆ ಕೇಳಿದ್ರೆ ಪ್ರತಿಯೊಬ್ಬ CSK fans surprise ಆಗೋದು ಗ್ಯಾರಂಟಿ. ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಅಪ್ಡೇಟ್ ನ ಪ್ರತಿದಿನ ಕೊಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬ IPL fans ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗುರು. IPL ಬರ್ತಾ ಇದೆ, ರಿಟೆನ್ಷನ್ ಬರ್ತಾ ಇದೆ ಮತ್ತು ಮಿನಿ ಆಕ್ಷನ್ ಬರ್ತಾ ಇದೆ. ಸಾಕಷ್ಟು ಅಪ್ಡೇಟ್ಸ್ ನ ಕೊಡ್ತಾ ಇರ್ತೀನಿ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಫಸ್ಟ್ ಅಪ್ಡೇಟ್ ನಾವು CSK team ಬಗ್ಗೆ ಡಿಸ್ಕಸ್ ಮಾಡೋಣ. CSK ಒಂದು 2 ಡೇಸ್ ಬ್ಯಾಕ್ ನಾನು ಒಂದು ಅಪ್ಡೇಟ್ ಕೊಟ್ಟಿದ್ದೆ. CSK team already Washington ಸುಂದರ್ಗೆ trade ಮಾಡಿದ್ದಾರೆ ಅಂತೇಳಿ ಒಂದು ಕ್ಲಾರಿಟಿ ಕೊಟ್ಟಿದೆ. ಅದು ಅಶ್ವಿನ್ ಯೂಟ್ಯೂಬ್ ಚಾನಲ್ ಅಲ್ಲಿ ಬಂದಂತಹ ಅಪ್ಡೇಟ್. ಆದ್ರೆ ಅಶ್ವಿನ್ ನಿನ್ನೆ ಒಂದು ವಿಡಿಯೋದಲ್ಲಿ ಕ್ಲಾರಿಟಿ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಅಶ್ವಿನ್ ಅವರು ಹೇಳ್ತಾ ಇದ್ದಾರೆ, ಸುಂದರ್ಗೆ ನಾನು ಕಾಲ್ ಮಾಡಿದೆ, ಸುಂದರ್ ಜೊತೆ ಮಾತುಕತೆ ಮಾಡಿದ್ದೀನಿ, ಸುಂದರ್ಗೆ ನಾನು ಕೇಳಿದ್ದೀನಿ, ಏನು ಸುಂದರ್ ನೀನು CSK trade ಆಗ್ತಿರೋದು ನಿಜನ ಅಂತೇಳಿ ಈ ಒಂದು ಕ್ವಶನ್ ಕೇಳಿದ್ರೆ ಅದಕ್ಕೆ ಅವರು ಆನ್ಸರ್ ಮಾಡಿದ್ದಾರೆ. ಈ ಒಂದು ಟ್ರೇಡ್ ಬಗ್ಗೆ ನನಗೆ ಕ್ಲಾರಿಟಿ ಗೊತ್ತಿಲ್ಲ, ಇನ್ಫಾರ್ಮೇಶನ್ ಗೊತ್ತಿಲ್ಲ, GT franchise ನನ್ನ ಜೊತೆ ಮಾತುಕತೆ ಮಾಡಿಲ್ಲ, ನನ್ನ ಕ್ರಿಕೆಟು GTಯಲ್ಲಿ ಗ್ರೋ ಆಗಿದೆ, ನಾನು ಸದ್ಯ ಎಲ್ಲಿದ್ದೇನೆ ಅಲ್ಲಿ ನಾನು ಹ್ಯಾಪಿ ಆಗಿದ್ದೇನೆ ಅಂತೇಳಿ ಒಂದು ಬಿಗ್ ಕ್ಲಾರಿಟಿ ಕೊಟ್ಟಿದ್ದಾರೆ. ಅಂದ್ರೆ ಅಶ್ವಿನ್ ಅವರ ಪ್ರಕಾರ ಸುಂದರು CSKಗೆ ಟ್ರೇಡ್ ಆಗ್ತಿರೋದು ಅದು ಸುಂದರ್ಗೆ ಗೊತ್ತಿಲ್ಲ. ಅಂದ್ರೆ ಈ ಒಂದು ಟ್ರೇಡು ಆಗಿದೆಯಾ ಅಥವಾ ಇಲ್ಲ ಅಂತೇಳಿ ನಮಗೆ ಇನ್ನೂ ಸ್ಟಿಲ್ ಡೌಟ್ ಗುರು. ಬಟ್ ಏನೇ ಆಗ್ಲಿ ಈ ಒಂದು ನಮಗೆ ಒಂದು ಕ್ಲಾರಿಟಿ ಗೊತ್ತಾಗೋದು ಅದು ನವೆಂಬರ್ 15ಗೆ. ಈಗ CSK fans fire ಆಗಿದ್ದಾರೆ. ಯಾಕಪ್ಪ ಅಂದ್ರೆ ಮೊನ್ನೆ ಅಶ್ವಿನ್ ಯೂಟ್ಯೂಬ್ ಚಾನಲ್ ಅಲ್ಲಿ ಅವರೇ ಕ್ಲಾರಿಟಿ ಕೊಟ್ಟಿದ್ರು, ಸುಂದರು CSK trade ಆಗಿದ್ದಾರೆ ಅಂತೇಳಿ. ಹಾಗೆ ನಿನ್ನೆ ಅಶ್ವಿನ್ ಕ್ಲಾರಿಟಿ ಕೊಟ್ಟಿದ್ದಾರೆ, ಇಲ್ಲ ಸುಂದರು CSK trade ಆಗಿಲ್ಲ ಅಂತೇಳಿ. ಈಗ ಅಗೇನು ನೀವ್ ಹೇಳೋದು ಮತ್ತೆ ಅಗೇನು ನೀವೇ ಆಗಿಲ್ಲ ಅಂತ ಹೇಳೋದು ಅಂತೇಳಿ CSK fans obviously ಗರಂ ಆಗಿರ್ತಾರೆ. ನನ್ನಲ್ಲಿರುವಂತಹ CSK fans already ಗರಂ ಆಗಿರ್ತಾರೆ. ಸೊ ನಂದೇನಪ್ಪ ಅಂದ್ರೆ ಏನೇ ಅಪ್ಡೇಟ್ ಬಂದ್ರೂ ನಾನು ಆ ಒಂದು ಅಪ್ಡೇಟ್ ನ ಶೇರ್ ಮಾಡೋದಷ್ಟೇ. ಸೊ ನಿಮಗೆ ಆ ಒಂದು ಕ್ಲಾರಿಟಿ ಬೇಕಪ್ಪ ಅಂದ್ರೆ, ಅಶ್ವಿನ್ ಮಾತಾಡಿದಂತಹ ವಿಡಿಯೋ ಬೇಕಪ್ಪ ಅಂತಂದ್ರೆ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಆಲ್ರೆಡಿ ವಿಡಿಯೋನ ಶೇರ್ ಮಾಡಿದ್ದೀನಿ. ಸೊ ನಿಮಗೆ ಒಂದು ಕ್ಲಾರಿಟಿ ಬೇಕು ಅಂತ ಹೇಳಿದ್ರಪ್ಪ ಅಂದ್ರೆ ಹೋಗಿ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ ಅಲ್ಲಿ ಅಶ್ವಿನ್ ಕೊಟ್ಟಂತಹ ಸ್ಟೇಟ್ಮೆಂಟ್ ನೀವು ನೋಡ್ಕೇಸಿ ಕ್ಲಾರಿಟಿ ತಂದುಕೊಳ್ಳಿ. ಯಾಕೆಂದ್ರೆ ಆ ಒಂದು ವಿಡಿಯೋ ತಮಿಳು ಲ್ಯಾಂಗ್ವೇಜ್ ಅಲ್ಲಿ ಇದೆ. ನಿಮಗೆ ತಮಿಳು ಅರ್ಥ ಆಗದಪ್ಪ ಅಂದ್ರೆ ಹೋಗಿ ವಿಡಿಯೋ ನೋಡಿ ಅಷ್ಟೇ.
ಕೆಲವೊಬ್ರು ಫ್ಯಾನ್ಸ್ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದು ಫೇಕ್ ಫೇಕ್ ಅಂತೇಳಿ ಕಮೆಂಟ್ಸ್ ಮಾಡ್ತೀರಾ. ಆದ್ರೆ ಎಲ್ಲಾ ಪ್ರೂಫ್ ನಾನು ಯೂಟ್ಯೂಬ್ ಅಲ್ಲಿ ಶೇರ್ ಮಾಡಕ್ಕೆ ಬರಲ್ಲ ಗುರು. ವಿಡಿಯೋಸ್ ಇರ್ತವೆ, ಆ ಒಂದು ವಿಡಿಯೋಸ್ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ನಿಮಗೆ ಒಂದು ಕ್ಲಾರಿಟಿ ಬೇಕಂದ್ರೆ ಟೆಲಿಗ್ರಾಮ್ ಗ್ರೂಪ್ಗೆ ಪ್ರತಿಯೊಬ್ಬ IPL fans join ಆಗಿ. ಅಲ್ಲಿ ನಾನು each and every update video ಸಮೇತ ಪೋಸ್ಟ್ ಮಾಡ್ತೀನಿ. ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ನೆಕ್ಸ್ಟ್ KL Rahul ಕೊಟ್ಟಂತಹ ಸ್ಟೇಟ್ಮೆಂಟ್ ಬಗ್ಗೆ ಡಿಸ್ಕಸ್ ಮಾಡೋಣ. KL Rahul ಕೇವಲ ಒಂದು ಸ್ಟೇಟ್ಮೆಂಟ್ ಅಲ್ಲ, ಎರಡು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಇದರಲ್ಲಿ ಫಸ್ಟ್ ಸ್ಟೇಟ್ಮೆಂಟ್ ಏನಪ್ಪಾ ಅಂದ್ರೆ, ಯೂಟ್ಯೂಬರ್ KL Rahul ಅವರಿಗೆ ಕೇಳ್ತಾರೆ, ಆರನ್ ಫಿಂಚ್ ಆಲ್ಮೋಸ್ಟ್ IPL ಅಲ್ಲಿ ಎಲ್ಲಾ ಟೀಮ್ ಜೊತೆ ಆಡಿದ್ದಾರೆ, what about KL Rahul ಅಂತೇಳಿ KL ರಾಹುಲ್ಗೆ ಕ್ವಶನ್ ನ ಕೇಳಿದಾರೆ. ಆದ್ರೆ KL Rahul ಒಂದು ಬಿಗ್ ಆನ್ಸರ್ ಮಾಡಿದರೆ, ನಾನೇನು ತುಂಬಾ ದೂರ ಇಲ್ಲ ಅಂತೇಳಿ. ಅಂದ್ರೆ ಈ ಒಂದು ಹಿಂಟ್ ನ ಪ್ರಕಾರ KL Rahul next IPL 2026 ಆ ಒಂದು ಆಕ್ಷನ್ಗೆ ಹೋಗುವಂತಹ ಚಾನ್ಸ್ ಇದೆ ಅಥವಾ ಏನಾದರೂ ಬೇರೆ ಟೀಮ್ಗೆ ಟ್ರೇಡ್ ಆಗಿದ್ದಾರೆ ಅಂತೇಳಿ ಒಂದು ಬಿಗ್ ಕ್ವಶನ್ ಬರ್ತಾ ಇದೆ. ಯಾಕಂದ್ರೆ KL ರಾಹುಲೇ ಖುದ್ದು ಹಿಂಟನ್ನ ಕೊಟ್ಟಿದ್ದಾರೆ, ನಾನೇನೋ ತುಂಬಾ ದೂರ ಇಲ್ಲ ಅಂತೇಳಿ. ನೋಡಮ್ಮ, ನೆಕ್ಸ್ಟ್ IPL 2026 ಆ ಒಂದು ರಿಟೆನ್ಷನ್ ನವೆಂಬರ್ 15ಕ್ಕೆ ಇದೆ. ಆ ಒಂದು ನವೆಂಬರ್ 15ಕ್ಕೆ ಎಲ್ಲಾ ಟೀಮ್ದು ಭವಿಷ್ಯ ಗೊತ್ತಾಗುತ್ತೆ. ಅಲ್ಲಿವರೆಗೆ ವೇಟ್ ಮಾಡಮ್ಮ. ನೆಕ್ಸ್ಟ್ KL Rahul ಕೊಟ್ಟಂತಹ ಬಿಗ್ಗೆಸ್ಟ್ ಸ್ಟೇಟ್ಮೆಂಟ್ ಏನಪ್ಪಾ ಅಂದ್ರೆ, ನಿನ್ನೆ ಆ ಒಂದು ಯೂಟ್ಯೂಬ್ ಚಾನಲ್ ಒಂದು ಹ್ಯೂಜ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ RCB ಬಗ್ಗೆ. ಸೊ ಏನಪ್ಪಾ ಅಂದ್ರೆ, ಲಾಸ್ಟ್ IPL 2025 ಆ ಒಂದು ಮೆಗಾ ಆಕ್ಷನ್ಗೂ ಮುಂಚೆ ಸಾಕಷ್ಟು RCB fans ಇಷ್ಟೆಲ್ಲ ಅಷ್ಟೆಲ್ಲ ಬಿಗ್ ಬಜ್ನ ಕ್ರಿಯೇಟ್ ಮಾಡಿದ್ರು. ಡೆಫಿನೆಟ್ ಆಗಿ 100% KL Rahul RCBಗೆ ಬರ್ತಾರೆ. RCB management KL Rahul ಆ ಒಂದು ಮೆಗಾ ಆಕ್ಷನ್ ಬೈ ಮಾಡ್ತಾರೆ, RCBಗೆ KL Rahul captaincy ಮಾಡ್ತಾರೆ ಅಂತೇಳಿ ಸಾಕಷ್ಟು ಬಜ್ನ ಕ್ರಿಯೇಟ್ ಮಾಡಿದ್ರು. ಈ ಒಂದು ಟ್ರೆಂಡ್ KL Rahul ಅವರಿಗೆ ಮುಟ್ಟಿದೆ. KL Rahul ಸಹ ಬಿಗ್ ಎಕ್ಸ್ಪೆಕ್ಟೇಷನ್ ಇಟ್ಟುಕೊಂಡಿದ್ರು. ಆದ್ರೆ ಆಗಿದ್ದೇನು, ಲಾಸ್ಟ್ IPL 2025 ಆ ಒಂದು ಮೆಗಾ ಆಕ್ಷನ್ ಅಲ್ಲಿ RCB management KL ರಾಹುಲ್ಗೆ ಇವನು ಬಿಡ್ ಸಹ ಮಾಡಿಲ್ಲ. ಹೌದಲ್ಲ? ಬಿಡ್ ಮಾಡಿಲ್ಲಲ್ವಾ? ಎಸ್, ಬಿಡ್ ಸಹ ಮಾಡಿದಿಲ್ಲ. ಸೊ ಸರ್ಪ್ರೈಸಿಂಗ್ ಏನಪ್ಪಾ ಅಂದ್ರೆ, ನಿನ್ನೆ KL Rahul ಒಂದು ಹ್ಯೂಜ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. RCB versus DC ಆ ಒಂದು ಮ್ಯಾಚ್ ಆದಾಗ KL Rahul single handedly match ನ ಗೆಲ್ಲಿಸಿ ಆ ಒಂದು ಕಾಂತಾರ ಸೆಲೆಬ್ರೇಷನ್ ಮಾಡಿದ್ರು. ಆಕ್ಚುಲಿ ಆ ಒಂದು ಸೆಲೆಬ್ರೇಷನ್ RCB ಮ್ಯಾನೇಜ್ಮೆಂಟ್ಗೆ ಇಂಡೈರೆಕ್ಟ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಆಕ್ಚುಲಿ ಅವರ ಸ್ಟೇಟ್ಮೆಂಟ್ ಏನಪ್ಪಾ ಅಂದ್ರೆ, ಕಾಂತಾರ ಸೆಲೆಬ್ರೇಷನ್ ಬಗ್ಗೆ ಅವರ ಸ್ಟೇಟ್ಮೆಂಟ್ ಏನಪ್ಪಾ ಅಂದ್ರೆ, ಈ ಒಂದು ಸೆಲೆಬ್ರೇಷನ್ ನ ಪ್ಲಾನ್ ಮಾಡಿದಲ್ಲ, ಸಮ್ ಟೈಮ್ಸ್ ಆ ಒಂದು ಎಮೋಷನ್ಸ್ ನ ಕಂಟ್ರೋಲ್ ಮಾಡಕ್ಕೆ ಆಗಲ್ಲ. ಅಂದ್ರೆ ಲಾಸ್ಟ್ IPL 2025 ಆ ಒಂದು ಮೆಗಾ ಆಕ್ಷನ್ ಮುಂಚೆ RCB fans ಆಗಲಿ, ಸಾಕಷ್ಟು IPL fans ಆಗಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಜ್ನ ಕ್ರಿಯೇಟ್ ಮಾಡಿದ್ರು, KL Rahul RCBಗೆ ಹೋಗ್ತಾರೆ ಅಂತೇಳಿ. ಆದ್ರೆ what ever reason RCB management ನನಗೆ ಆ ಒಂದು ಮೆಗಾ ಆಕ್ಷನ್ ಅಲ್ಲಿ ಬಿಡ್ ಮಾಡಿಲ್ಲ. ಸೊ ಆ ಒಂದು ರೀಸನ್ ಮೇಲೆ ನಾನು ಆ ಒಂದು ಮ್ಯಾಚು ಬೆಂಗಳೂರಲ್ಲಿತ್ತು. ಸೊ ಬೆಂಗಳೂರಲ್ಲಿ ಆ ಒಂದು RCB ಮ್ಯಾನೇಜ್ಮೆಂಟ್ಗೆ ಸ್ಟೇಟ್ಮೆಂಟ್ ಕೊಡಬೇಕಂತಿತ್ತು. ಆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಅಂತೇಳಿ, ಪರ್ಫಾರ್ಮೆನ್ಸ್ ಮುಖಾಂತರ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದೀನಿ ಅಂತೇಳಿ ಓಪನ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಇಲ್ಲಿ ಗೊತ್ತಾಗುತ್ತೆ KL Rahul ಎಷ್ಟೊಂದು ಡಿಸಪಾಯಿಂಟ್ಮೆಂಟ್ ಆಗಿದ್ರು ಆ ಒಂದು ಮೆಗಾ ಆಕ್ಷನ್ ಅಂತೇಳಿ. KL ರಾಹುಲ್ಗೆ ಜಾಸ್ತಿ ಇಂಟ್ರೆಸ್ಟ್ ಇತ್ತು RCBಗೆ ಬರಬೇಕು, RCB ಪರ ಆಡಬೇಕು ಅಂತೇಳಿ. ಬಟ್ RCB management ಪಿಕ್ ಮಾಡಿಲ್ಲ. ಆ ಒಂದು ಸೆಲೆಬ್ರೇಷನ್, ಆ ಒಂದು ಕಾಂತಾರ ಸೆಲೆಬ್ರೇಷನ್ RCB management ಅಂತೇಳಿ ಓಪನ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. If suppose KL Rahul RCBಗೆ ಬಂದಿದ್ರೆ ಹೇಗಿರ್ತಿತ್ತು ಗುರು? ಸಾಲ್ಟ್, ವಿರಾಟ್ ಕೊಹ್ಲಿ ಓಪನಿಂಗ್, ನಂಬರ್ 3ಲಿ KL Rahul ಪಕ್ಕ ಆಡೇ ಆಡ್ತಾ ಇದ್ರು. ಅದೇ DDP ಪರ ಪ್ಲೇಸ್ಗೆ KL Rahul ಆಡ್ತಾ ಇದ್ರು. ಅಂದ್ರೆ DDP ನಲ್ಲಿ ಡಿಸ್ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ಜಸ್ಟ್ ಥಿಂಕ್ ಮಾಡಿ. KL Rahul number 3 ಆಡಿದ್ರೆ, ರಜತ್ ಪಾಟಿದಾರ್ ನಂಬರ್ 4 ಆಡಿದ್ರೆ, ನಂಬರ್ 5 ಅಲ್ಲಿ ಜಿತೇಶ್ ಶರ್ಮಾ, ನಂಬರ್ 6 ಅಲ್ಲಿ ಟಿಮ್ ಡೇವಿಡ್, ಈ ತರ ಕಾಂಬಿನೇಷನ್ ಮಾಡಿದ್ರೆ ಪವರ್ ಪ್ಯಾಕ್ಡ್ ಆಗ್ತಾ ಇತ್ತು ಗುರು. ಸ್ಟಿಲ್ ನಾನು ಥಿಂಕ್ ಮಾಡ್ತಿದ್ದೀನಿ, KL Rahul ಇವನ್ ಈಗಲೂ ಸಹ RCBಗೆ ಬರಬೇಕು ಅಂತೇಳಿ. ಅದು ಯಾವಾಗ ಆಗುತ್ತೋ ಯಾವಾಗಿಲ್ಲ ಗೊತ್ತಿಲ್ಲ. RCB ಮ್ಯಾನೇಜ್ಮೆಂಟ್ಗೆ ಬಿಟ್ಟಿದ್ದು, RCB management ಮಾಡಲಿ, ಏನಿದೆ ಗೊತ್ತಿಲ್ಲ. ಸೊ ಪ್ರತಿಯೊಬ್ಬ RCB fans ನೀವೇನಂತೀರಾ ಈ ಒಂದು ಸ್ಟೇಟ್ಮೆಂಟ್ ಬಗ್ಗೆ? ನಿಮ್ಮ ಒಪಿನಿಯನ್ ತಪ್ಪದೆ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಡಿಸ್ಕಸ್ ಮಾಡಮ್ಮ, ನೋಡಮ್ಮ ಯಾರೆಲ್ಲ RCB fans ಯಾವ ರೀತಿ ಕಮೆಂಟ್ಸ್ ಮಾಡ್ತೀರಾ KL Rahul ಅವರ ಬಗ್ಗೆ ಅಂತೇಳಿ. ಸೊ ನೀವೇನಂತೀರಾ, KL Rahul RCBಗೆ ಬರಬೇಕಿತ್ತಾ ಅಥವಾ KL Rahul RCB management ಬಿಟ್ಟಿದ್ದ ಬೆಸ್ಟಾ ಅಂತೇಳಿ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಮತ್ತೆ ಡಿಸ್ಕಸ್ ಮಾಡೋಣ. ಇದು ಸದ್ಯ ಇರುವಂತಹ ಅಪ್ಡೇಟು. ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ಡೌಟ್ ಇದ್ರು, ಆ ಒಂದು ವಾಷಿಂಗ್ಟನ್ ಸುಂದರ್ ಅವರ ಟ್ರೇಡ್ ಬಗ್ಗೆ ಆಗಲಿ ಅಥವಾ KL Rahul ಅವರ ಬಗ್ಗೆ ಆಗಲಿ, ಏನೇ ಒಂದು ಡೌಟ್ ಇದ್ರು ನಿಮ್ಮ ಡೌಟ್ ಅನ್ನ ಕ್ವಶನ್ ಮುಖಾಂತರ ಕಮೆಂಟ್ಸ್ ಮಾಡಿ. ನಿಮ್ಮೆಲ್ಲ ಕ್ವಶನ್ಗೆ ಆನ್ಸರ್ ಮಾಡೋ ಜವಾಬ್ದಾರಿ ನಾನು. ಹಾ, ನೆನಪಿರ್ಲಿ, ಆ ಒಂದು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗೋದು ಮಾತ್ರ ಮರಿಬೇಡಿ. ಅಲ್ಲಿ ಮಾತ್ರ IPL ಬಗ್ಗೆ ಪ್ರತಿಯೊಂದು ಈಚ್ ಅಂಡ್ ಎವ್ರಿ ಅಪ್ಡೇಟ್ ನ ವಿತ್ ಇನ್ ಸೆಕೆಂಡ್ ಪೋಸ್ಟ್ ಮಾಡ್ತಿದ್ದೀನಿ. ಸೊ ಪ್ರತಿಯೊಬ್ಬ IPL fans ಈಗಲೇ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.